Moriya Moriya.
ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
Ganapathi Bappa Ganapathi Bappa.
Moriya Moriya.
ನಮಸ್ಕಾರ ಸ್ನೇಹಿತರೆ, ಹೆಂಗದ್ರಿ? ಆರಾಮದ್ರಿ ಸ್ನೇಹಿತರೆ? ನಾವೆಲ್ಲ ಆರಾಮದೀವ್ರಿ, ನೀವು ಆರಾಮದೀವಿ ಅನ್ಕೋತೀವತ್ತ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ ಕೂಡ. ಇವತ್ತು ನೋಡ್ರಿ ಗಣಪತಿ ತೊಗೊಂಬರಕ್ ಹೊಂಟೀವ್ರಿ ಈಗ ಮನಿದಿಂದ ಎಲ್ಲ ತಯಾರಾಗಿ ನೋಡ್ರಿ. ಉದಯ ನೋಡ್ರಿ ಯಾವ ರೀತಿ ತಯಾರಾಗೇನು ನೋಡ್ರಿ.
ಹಾಯ್.
ಅಪ್ಪಾಜಿ
ಹಾಯ್.
ನೋಡ್ರಿ, ಎಲ್ರು ಮೂವತ್ತ ಮೂರು ಜನ ತಯಾರಾಗಿ ಗಣಪತಿ ತೊಗೊಂಬರಕ್, ವಿಘ್ನೇಶ್ವರ ಮೂರ್ತಿ ತೊಗೊಂಬರಕ್ ಹೊಂಟೀವ್ರಿ ಈಗ ಮಣ್ಣಿನ ಗಣಪತಿ. ಮುಂದೆ ನಾ ನಿಮಗೆ ಎತ್ತ ತೋರಿಸ್ತೀನಂತ. ಅದಕ್ಕಿಂತ ಮುಂಚೆ ಏನ್ ಮಾಡ್ಬೇಕ್ರಿ ಸ್ನೇಹಿತರೆ, ನಮ್ಮ ಚಾನಲ್ಗೆ
ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಾ ರೀ, ಬರ್ರಿ ನೋಡೋಣಂತ.
ಕಮೆಂಟ್ ಮಾಡಿ.
ಎಲ್ಲರಿಗೂ ಮತ್ತೊಮ್ಮೆ ಆಚಾರ ಹೇಳ್ತಾರ ನೋಡ್ರಿ ಈಗ.
ಸರಿ.
ಎಲ್ಲರಿಗೆ ಗಣೇಶ ಗಣೇ ಗಣೇಶ ಹಬ್ಬದ ಎಲ್ಲರಿಗೆ ಶುಭಾಶಯಗಳು. ಎಲ್ಲರೂ ಬನ್ನಿ, ಗಣೇಶೋತ್ಸವ ಮಾಡೋಣ, ಗಣೇಶನ ಕೂರ್ಸೋಣ.
ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಬರ್ರಿ ನೋಡೋಣಂತ. ಈಗ ವಿಘ್ನೇಶ್ವರ ಮೂರ್ತಿ ತೊಗೊಂಬರೋಣ್ರಿ. ಈಗ ವಿಘ್ನೇಶ್ವರ ಮೂರ್ತಿ ತೊಗೊಂಬಂದು ಯಾವ ರೀತಿ ಪ್ರತಿಷ್ಠಾಪನೆ ಮಾಡ್ತೀವಿ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಂತ. ಬನ್ನಿ ಸ್ನೇಹಿತರೆ. ಮೋರ್ಯ ಚಿನ್ನು ಈ ಕಡೆ ನಿಂದ್ರ, ಅಜ್ಜನ ಕಡೆ ಇಲ್ಲಿ ಬರೋ, ಇಲ್ಲಿ ಇಲ್ಲಿ ನಿಂದ್ರಿ. ಹಾಂ, ಅಟ್ ನಿಂದ್ರಿ.
ಏನ್ ಅಂಕಲ್ರಿ?
Ganapathi Bappa Moriya Moriya Moriya. Ganapathi Bappa Ganapathi Bappa Moriya Moriya.
Moriya Moriya Moriya.
Ganapathi Bappa
Ganesh Ganesh Ganapathi Bappa Ganapathi Bappa
Moriya Moriya Moriya.
Ganesh Ganesh Ganapathi Bappa Ganesh Ganesh
Moriya Moriya. ಹಾ ಇನ್ನೇ ತಗೊಂಡು
Ganapathi Bappa Moriya
Ganesh Ganesh Ganapathi Bappa
Morya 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 Morya
Morya Morya Morya Ganesh
Morya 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 Ganapathi Bappa
Morya Morya Ganesh Ganesh Ganapathi Bappa Ganesh Ganesh Ganapathi Bappa
Morya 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 Morya
Morya Morya
Ganesh Ganesh
Ganapathi Bappa Morya Morya. ಸ್ನೇಹಿತರೆ, ಈಗ ನೋಡ್ರಿ ಮನೆಗೆ ಬಂದ್ವಿ ಈಗ ಜಸ್ಟ್. ನೋಡ್ರಿ ಅಪ್ಪಾಜಿಯವ್ರ ಗಣಪತಿ ವಿಘ್ನೇಶ್ವರ ಮೂರ್ತಿ ಇಟ್ಕೊಂಡಾರ ಮನೆ ಗಣಪತಿ.
ಹಂಗಿಲ್ಲ.
ಮೋರ್ಯ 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 Ganapathi Bappa Ganapathi Bappa
ಮೋರೆ ಮೋರೆ ಮೋರ್ಯ Morya Morya
Ganesh Ganesh
Morya Morya Morya
Morya ರೇ Morya
Ganapathi Bappa Ganesh Ganesh
Morya Morya
Morya
Ganapathi Bappa Ganesh Ganesh
Morya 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 Ganapathi Bappa Ganapathi Bappa Morya Morya Morya.
Morya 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 Ganapathi Bappa Morya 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 Morya
ಸ್ನೇಹಿತರು ನೋಡ್ರಿ, ಈಗ ವಿಘ್ನೇಶ್ವರ ವಿಘ್ನೇಶ್ವರ ಮೂರ್ತಿ ಅಪ್ಪಾಜಿಯವರು ತೊಗೊಂಬಂದಾರು. ಈಗ ನೋಡಿ ಪ್ರತಿಷ್ಠಾಪನೆ ಮಾಡ್ತಾರೆ ಅಪ್ಪಾಜಿಯವರು. ಮೋರ್ಯ Morya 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 Morya.
Morya Morya ಪಾರ್ವತಿ ಆಗಲೈತಿ.
Ganapathi Bappa Ganapathi Bappa Morya Morya.
Morya Morya Morya
ಈಶ್ವರಲಿಂಗ Morya.
Ganapathi Bappa.
ಸ್ನೇಹಿತರೆ ನೋಡ್ರಿ, ಈಗ ವಿಗ್ರಹ ಏನೈತಿ ಇದು ಇದು ಮಾಡಿ ಪ್ರತಿಷ್ಠಾಪನೆ ಮಾಡಿವ್ರಿ. ಇನ್ನು ಮುಂದಿನ ಕಾರ್ಯಕ್ರಮ ಐತಿ, ಇದು ಮಾಡ್ತೀವಿ, ಪೂಜೆ ಮಾಡ್ತೀವಿ ಅಂತ. ಓಂ ಗಂ ಗಣಪತೇ ನಮಃ.
ಓಂ ನಮಃ ಶಿವಾಯ, ಓಂ ನಮಃ ಶಿವ. ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದಾ ಸಿಂಧು ಕಾವೇರಿ. ಓಂ ಮಹಾಗಣಪತಿ ಸ್ನಾನಂ ಸಮರ್ಪಯಾಮಿ. ಓಂ ನಮಃ ಶಿವಾಯ. ಓಂ ಮಹಾಗಣಪತಿ ಸ್ನಾನಂ ಸಮರ್ಪಯಾಮಿ. ಓಂ ನಮಃ ಶಿವ. ಓಂ ಅನಾದಿ ಶಾಶ್ವತಂ ಶಾಂತಂ ಚೈತನ್ಯಂ ಚಿತ್ತಂ ಚಿತ್ತ ಭಸ್ಮಂ ಸಮರ್ಪಯಾಮಿ. ಮಹಾ ಮಹಾಗಣಪತಿ ಭಸ್ಮಂ ಸಮರ್ಪಯಾಮಿ. ಓಂ ಕುಂಕುಮಂ ಕಾಂಚನಂ ಸಮರ್ಪಯಾಮಿ. ಓಂ ನಮಃ ಶಿವಾಯ. ಓಂ ಕುಂಕುಮಂ ಕಾಂಚನಂ ಸಮರ್ಪಯಾಮಿ. ಓಂ ನಮಃ ಶಿವಾಯ. ಓಂ ಓಂ ಪುಷ್ಪ ತ್ರಿಗುಣಂ ತ್ರಿನಾಧಿಕಾರಂ ತ್ರಿನೇತ್ರಂ ತ್ರಿಯಾಯುಧಂ ತ್ರಿಪಾಪ ಸಂಹಾರಂ ಏಕ ಬಿಲ್ವ ಜಪುರ ಸಂಪಿಕ ಸೇವಂತಿಕ ಪುಷ್ಪಾಂಜಲಿ ಸಮರ್ಪಯಾಮಿ. ಮಹಾಗಣಪತಿ ಪುಷ್ಪಾಂಜಲಿ ಸಮರ್ಪಯಾಮಿ. ಓಂ ನಮಃ ಶಿವಾಯ. ವನಸ್ಪತಿ ಸೌಗಂಧಂ ಗಂಧಾಧೂಪಂ ದೀಪಂ ವನಸ್ಪತಿ ಸೌಗಂಧಂ ಸಮರ್ಪಯಾಮಿ. ಮಹಾಗಣಪತಿ ಓಂ ನಮೋ ವನಸ್ಪತಿ ಸೌಗಂಧಂ ಸಮರ್ಪಯಾಮಿ. ಓಂ ನಮಃ ಶಿವಾಯ. ಓಂ ನಮಃ ಶಿವ ಶಿವಾಯ ನಮಃ.
ಯಾರ್ಗಮಾದಂತು ಘಂಟಾನಾದಂ ಸಮರ್ಪಯಾಮಿ. ಜ್ಞಾನ್ ಪೂರ್ಣಂ
ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಧ್ಯಾನ್ ಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿ, ಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ. ಜ್ಞಾನ ಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನೀನೆಂಬುದು ಬಿಡರಿ ನರಕವೇ ಪ್ರಾಪ್ತಿ ಜ್ಞಾನಿಗಳ ನಾಡಿರಿ.
ನಾನೇ ಎಂಬುದು ಬಿಡರಿ ನರಕವೇ ಪ್ರಾಪ್ತಿ ಜ್ಞಾನಿಗಳ ನಾಡಿರಿ.
ಹೀನ ವಿಷಯ ಜನ್ಮ ಹಿಂದುಳಿಸಿ ಲಿಂಗಕ್ಕೆ, ಹೀನ ವಿಷಯ ಜನ್ಮ ಹಿಂದುಳಿಸಿ ಲಿಂಗಕ್ಕೆ, ದೇವನೇ ಗತಿಯೆಂದು ಮನವೊಪ್ಪಿ ಬೆಳಗಿರಿ, ದೇವನೇ ಗತಿಯೆಂದು ಮನವೊಪ್ಪಿ ಬೆಳಗಿರಿ. ಜ್ಞಾನ್ ಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ವರ್ಣದ ಸ್ಥೂಲವೋ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವೋ. ಅಷ್ಟವರ್ಣದ ಸ್ಥೂಲವೋ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನು ಶಿವಯಮಗೆ ಮಾಡಿದ ಫಲದಿಂದ, ಕೊಟ್ಟಾನು ಶಿವಯಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿ, ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿ. ಜ್ಞಾನ್ ಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಪೂಜಾ ಕೋಟಿ ಸ್ತೋತ್ರಂ ಸ್ತೋತ್ರ ಕೋಟಿ ಸಜ್ಞಾನಂ ಜ್ಞಾನ ಕೋಟಿ ಮಂಗಳಂ ತ್ರಿಪುರ ಮಂಗಳಂ ಚಂದ್ರಶೇಖರ ಮಂಗಳಂ ಗಂಗಾಧರ ಯಾಜನಂ ಪಾರ್ವತಿ
ಶಿವ ಹರ ಹರ ಮಹಾದೇವ.
ಮಹಾಗಣಪತೇ ನಮಃ. ಗಂ ಗಣಪತೇ ನಮಃ. ಓಂ ಗಣಪತೇ ನಮಃ.
ಓಂ ಗಂ ಗಣಪತೇ ನಮಃ.
ಓಂ ನಮಃ ಶಿವ ಶಿವಾಯ ನಮಃ. ಓಂ ಜಗದ್ಗುರು ರೇಣುಕಾಚಾರ್ಯ
ಮಹಾರಾಜ್ ಕಿ ಜೈ.
ಓಂ ಮಂದಾರ್ತ್ಯಮ ದುರ್ಗಾ ಪರಮೇಶ್ವರ ಶ್ರೀಶೈಲ ಮಲ್ಲಿಕಾರ್ಜುನ ಬ್ರಹ್ಮರಾಮ ಮಲ್ಲಿಕಾರ್ಜುನ ನಮಃ. ಓಂ ಅಷ್ಟಲಕ್ಷ್ಮಿ ಗಜಲಕ್ಷ್ಮಿ ಧನಲಕ್ಷ್ಮಿ ಧಾನ್ಯಲಕ್ಷ್ಮಿ ಸೌಭಾಗ್ಯಲಕ್ಷ್ಮಿ ಆರೋಗ್ಯಲಕ್ಷ್ಮಿ ಸಂತಾನಲಕ್ಷ್ಮಿ ಧೈರ್ಯಲಕ್ಷ್ಮಿ ಪಾರ್ವತಿ ಪರಮೇಶ್ವರ ನಮಃ. ಓಂ ನಮಃ ಶಿವ ಶಿವಾಯ ನಮಃ.
ಓಂ ಗಣಪತೇ
ತೇ ನಮಃ. Ganapathi Bappa
Ganapathi Bappa Moriya. Ganapathi Bappa Moriya. Ganapathi Bappa Moriya. Ganapathi Bappa Ganapathi Bappa Moriya Moriya. ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯ ಹೇಳ್ತೀನಿ ಸ್ನೇಹಿತರೆ. ಇವತ್ತಿನ ದಿವಸ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಯಂತ್ರ ಲೈಕ್ ಮಾಡಿರಿ ಮತ್ತು ಈ ವಿಡಿಯೋನ ಯಂತ್ರ ಶೇರ್ ಮಾಡಿರಿ. ಅದಲ್ಲದ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಮುದ್ದಾದ ಒಂದು ಯಂತ್ರ ಕಮೆಂಟ್ ಹಾಕ್ರಿ. ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದ್ರೆ ಮತ್ತೊಮ್ಮೆ ಸಬ್ಸ್ಕ್ರೈಬ್ ಆಗಿರಿ. ಆ ದೇವ್ರು ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಎಲ್ಲರಿಗೂ ಯಂತ್ರ ಧನ್ಯವಾದಗಳು.